ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನವೇ. ಮುಗ್ಧರ ಮುಂದೆ ಬುದ್ಧಿವಂತಿಕೆಯನ್ನು ತೋರಿಸಬೇಡಿ, ಏಕೆಂದರೆ ಆ ಮುಗ್ಧರ ಹಿಂದೆ ಆ ಭಗವಂತನೇ ನಿಂತಿರುತ್ತಾನೆ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಪಂಚಾಂಗ ಶ್ರವಣ ಕಡೆಗೆ ಗಮನವನ್ನು ಹರಿಸೋಣ. ತಾರೀಕು 3/7/2025 ಗುರುವಾರ. ಇವತ್ತಿನ ಪಂಚಾಂಗ ಶ್ರವಣ ಹೀಗಿದೆ. ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲಪಕ್ಷ. ಇವತ್ತಿನ ಸೂರ್ಯ ಉದಯದ ಸಮಯ ಬೆಳಗ್ಗೆ 5:49ಕ್ಕೆ, ಸೂರ್ಯ ಅಸ್ತದ ಸಮಯ ಸಂಜೆ 6:50ಕ್ಕೆ. ಇವತ್ತಿನ ಅಷ್ಟಮಿ ತಿಥಿ ಮಧ್ಯಾಹ್ನ 2:08 ತನಕ ಅಷ್ಟಮಿ ಇರುತ್ತೆ. ತದನಂತರ ನವಮಿ ಪ್ರಾರಂಭವಾಗುತ್ತೆ. ಇವತ್ತಿನ ನಕ್ಷತ್ರ ಹಸ್ತ ನಕ್ಷತ್ರ ಮಧ್ಯಾಹ್ನ 1:46 ತನಕ ಹಸ್ತ ನಕ್ಷತ್ರ ಇರುತ್ತೆ. ತದನಂತರ ಚಿತ್ತ ನಕ್ಷತ್ರ ಪ್ರಾರಂಭವಾಗುತ್ತೆ. ವರಿಗ ಯೋಗ ಮತ್ತು ಭವಕರಣ. ಇದು ಇವತ್ತಿನ ಪಂಚಾಂಗ ಶ್ರವಣ. ಇವತ್ತಿನ ದುರ್ಮುಹೂರ್ತದ ಸಮಯ ಹೀಗಿದೆ. ಬೆಳಗ್ಗೆ 10 ಗಂಟೆಯಿಂದ ಬೆಳಗ್ಗೆ 11 ಗಂಟೆ 2 ನಿಮಿಷದ ತನಕ. ಮತ್ತೊಂದು ದುರ್ಮುಹೂರ್ತದ ಸಮಯ ಮಧ್ಯಾಹ್ನ 3:22 ಸಂಜೆ 4:14 ತನಕ ದುರ್ಮುಹೂರ್ತದ ಸಮಯ ಇರುತ್ತೆ. ಈ ಸಂದರ್ಭದಲ್ಲಿ ಯಾವ ಶುಭ ಕಾರ್ಯಗಳನ್ನಾಗಲಿ, ಒಳ್ಳೆಯ ಕೆಲಸಗಳನ್ನಾಗಲಿ, ದೂರ ಪ್ರಯಾಣವನ್ನಾಗಲಿ ಮಾಡಬಾರದು ಅಂತ ಹೇಳುವಂಥದ್ದು ಶಾಸ್ತ್ರದ ವಿಧಾನ. ಮುಂದೆ ರಾಹುಕಾಲ ಮಧ್ಯಾಹ್ನ 1:58 3:35 ತನಕ ರಾಹುಕಾಲ ಇರುತ್ತೆ. ಇವತ್ತಿನ ಯಮಗಂಡಕ ಕಾಲ ಬೆಳಗ್ಗೆ 5:29 7:22 ತನಕ ಯಮಗಂಡಕ ಕಾಲ ಇರುತ್ತೆ. ತದನಂತರ ಇವತ್ತಿನ ಗುಳಿಕ ಕಾಲದ ಸಮಯ ಬೆಳಗ್ಗೆ 9:05 10:42 ತನಕ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಅಮೃತ ಸಿದ್ಧಿ ಯೋಗ ಹೀಗಿದೆ. ಬೆಳಗ್ಗೆ 7:09 ಬೆಳಗ್ಗೆ 8:56 ತನಕ ಅಮೃತ ಸಿದ್ಧಿ ಯೋಗ ಇದೆ. ಈ ಸಂದರ್ಭದಲ್ಲಿ ಸರ್ವ ಕಾರ್ಯಗಳಿಗೂ ಸಮೇತವಾಗಿ ಶುಭವಾದಂಥ ಮುಹೂರ್ತ ಅಂತ ಹೇಳುವಂಥದ್ದು ಇವತ್ತಿನ ಪಂಚಾಂಗ ಶ್ರವಣ. ಮುಂದೆ 12 ರಾಶಿಗಳ ಭವಿಷ್ಯದ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಇವತ್ತು ಕೆಲವೊಂದಷ್ಟು ನೋವುಗಳನ್ನು ಕಾಣಬಹುದು, ಅಸಮಾಧಾನಗಳನ್ನು ಕಾಣಬಹುದು, ಸಾಕಷ್ಟು ಬೇಸರವನ್ನು ಕಾಣದ ದಿನ ಇವತ್ತಾಗಿರುತ್ತೆ. ಮನೆಯಲ್ಲಿ ಹಿತಕರವಾದಂಥ ವಾತಾವರಣವೂ ಸಹ ಕಾಣೋದಿಲ್ಲ. ಹಾಗಾಗಿ ಇವತ್ತಿನ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಿಮ್ಮ ಮೌನವೇ ನಿಮಗೆ ಶಾಂತಿಯನ್ನು ಕೊಡುತ್ತೆ ಅಂತ ಹೇಳುವಂಥದ್ದು ನಿಮ್ಮ ಮೇಷರಾಶಿಯ ಭವಿಷ್ಯ ಇದಾಗಿದೆ. ವೃಷಭ ರಾಶಿ. ವೃಷಭ ರಾಶಿ ಅಸಮಾಧಾನ ಸಾಕಷ್ಟು ಎದ್ದು ಕಾಣುತ್ತೆ, ಸಾಕಷ್ಟು ಬೇಸರವನ್ನು ಕಾಣುತ್ತೆ. ಆದರೂ ಸಮೇತವಾಗಿ ಮಧ್ಯಾಹ್ನ 2 ಗಂಟೆಯ ನಂತರ ಶುಭ ವಿಚಾರಗಳನ್ನೇ ಕಾಣಬಹುದು, ಒಳ್ಳೆಯ ವಿಚಾರಗಳನ್ನೇ ಕಾಣಬಹುದು ಅಂತ ಹೇಳುವಂಥದ್ದು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಗೊಂದಲಮಯ ವಾತಾವರಣ ಇದ್ದರೂ ಸಮೇತವಾಗಿ ಸಾಕಷ್ಟು ಯಶಸ್ಸುಗಳನ್ನು ಕಾಣಬಹುದು, ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ಕಾಣಬಹುದು. ಏನೇ ಇದ್ದರೂ ಸಮೇತವಾಗಿ ಒಂದು ಒಳ್ಳೆಯದಾಗಬೇಕಾದ್ರೆ ಹತ್ತಾರು ಬಾರಿ ಆಲೋಚನೆ ಮಾಡಿ ಮುಂದೆ ಹೆಜ್ಜೆ ಇಡಬೇಕಾಗುತ್ತೆ. ಮೋಸ ಹೋಗುವಂಥ ದಿನವೂ ಸಮೇತವಾಗಿ ಆಗಿರಬಹುದು ಸ್ವಲ್ಪ ಮಟ್ಟಿಗೆ. ನೀವು ಇಡೋಂಥ ಹೆಜ್ಜೆ ಒಂದಲ್ಲ 4 ಬಾರಿ ಯೋಚನೆ ಮಾಡಿ ಮುಂದೆ ಹೆಜ್ಜೆ ಇಡೋದ್ರಿಂದ ನಿಮಗೆ ಖಂಡಿತವಾಗಲೂ ಇವತ್ತಿನ ಒಳ್ಳೆಯ ಲಾಭಾಂಶವೇ ಸಿಗಲಿದೆ ಅಂತ ಹೇಳುವಂಥದ್ದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಉತ್ತಮವಾದಂಥ ಬೆಳವಣಿಗೆ ಕಾಣ್ತಾ ಇದೆ. ತಂದೆ ತಾಯಿಯ ಆಶೀರ್ವಾದ ಕಾಣ್ತಾ ಇದೆ. ಬಂಧು ಮಿತ್ರರ ಪ್ರೀತಿ ಕಾಣ್ತಾ ಇದೆ. ಮನೆಯಲ್ಲಿ ಸುಂದರವಾದಂಥ ವಾತಾವರಣವೂ ಕಾಣ್ತಾ ಇದೆ. ಇವತ್ತು ನಿಮ್ಮ ಕೆಲಸ ಕಾರ್ಯಗಳು ಸಮೇತವಾಗಿ ಯಶಸ್ಸು ಆಗ್ತವೆ ಅಂತ ಹೇಳುವಂಥದ್ದು ನಿಮ್ಮ ಕಟಕ ರಾಶಿಯ ಭವಿಷ್ಯ ಇದಾಗಿದೆ. ಸಿಂಹರಾಶಿ. ಸಿಂಹರಾಶಿ ಬಹಳ ಯಶಸ್ಸು ಕೊಡುವಂಥ ದಿನ ಇವತ್ತು. ಸಾಕಷ್ಟು ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ ಆಗುವಂಥದ್ದು, ಎಷ್ಟೊಂದು ನೋವುಗಳು ಇವತ್ತು ಅಳಿಸಿ ಹೋಗುವಂಥ ದಿನ ಇವತ್ತಾಗಿರುತ್ತೆ. ಉತ್ತಮರ ಬಾಂಧವ್ಯ ನಿಮಗೆ ಸಿಗ್ತಾ ಇದೆ, ಉತ್ತಮರ ಸಲಹೆ ನಿಮಗೆ ಸಿಗ್ತಾ ಇದೆ. ಇವತ್ತು ಸಾಕಷ್ಟು ಒಳ್ಳೆಯ ವಿಚಾರಗಳೇ ಕಾಣೋದ್ರಿಂದ ನಿಮ್ಮ ಸಿಂಹರಾಶಿಯ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಬಹಳ ವಿಶೇಷವಾದಂಥ ದಿನ, ಬಹಳ ದೊಡ್ಡ ಕೆಲಸಗಳಿಗೆ ಕೈ ಹಾಕ್ತಾ ಇದ್ದೀರಿ. ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳು ಯಶಸ್ಸಾಗುವಂಥ ದಿನ, ವಿವಾಹ ವಿಚಾರಗಳಲ್ಲಿ ಯಶಸ್ಸಾಗುವಂಥ ದಿನ ಇವತ್ತಾಗಿರುತ್ತೆ. ಯಾವ ಕೆಲಸಕ್ಕೂ ಕೈ ಹಾಕದ ಸಮೇತವಾಗಿ ಇವತ್ತು ನೀವು ಫೇಲ್ ಆಗೋದಿಲ್ಲ, ಧೈರ್ಯವಾಗಿ ಮುಂದೆ ಹೋಗಿ ಅಂತ ಹೇಳುವಂಥದ್ದು ನಿಮ್ಮ ಕನ್ಯಾ ರಾಶಿಯ ಭವಿಷ್ಯ ಇದಾಗಿದೆ. ತುಲಾರಾಶಿ. ತುಲಾರಾಶಿ ಮಿಶ್ರ ಫಲವನ್ನು ಹೊಂದಬಹುದು. ಬೇಸರವನ್ನು ಕಾಣಬಹುದು, ಕೊಂಚ ಮಟ್ಟಿಗೆ ಸಂತೋಷವನ್ನು ಕಾಣಬಹುದು. ಮನೆಯಲ್ಲಿ ಬೇಸರ, ಹೊರಗಡೆ ಸಂತೋಷ ಕಾಣದ ದಿನ ಇವತ್ತಾಗಿರುತ್ತೆ. ಆದಷ್ಟು ನಿಮ್ಮ ಮನೆಯಿಂದ ಬೇಸರ ಆದ ಸಮೇತವಾಗಿ ನಿಮ್ಮ ಮಾತು ಮೌನ ಅಂತ ಹೇಳ್ತಾರೆ. ಆ ಮೌನದಿಂದ ಇರೋದ್ರಿಂದ ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಆ ನೋವನ್ನು ಮರಿಬೋದು ಅಂತ ಹೇಳುವಂಥದ್ದು ನಿಮ್ಮ ತುಲಾರಾಶಿಯ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಬಹಳ ಯಶಸ್ಸು ಕೊಡುವಂಥ ದಿನ, ಅಭಿವೃದ್ಧಿ ಕಾಣುವಂಥ ದಿನ ಇವತ್ತಾಗಿರುತ್ತೆ. ಪಿತ್ರಾರ್ಜಿತ ಆಸ್ತಿಗಳಿಗೆ ಬಹಳ ಒಳ್ಳೆಯ ದಿನ. ಮಾತಾಪಿತೃಗಳ ಆಶೀರ್ವಾದ ನಿಮಗಿರುತ್ತೆ. ಸಾಕಷ್ಟು ಲಾಭಾಂಶವನ್ನು ಪಡೆಯುವಂಥ ದಿನ ಅನಿರೀಕ್ಷಿತವಾಗಿ ನಿಮಗೆ ಸಿಗಬಹುದು. ಇದು ನಿಮ್ಮ ಹೆಜ್ಜೆ ದಿಟ್ಟ ಹೆಜ್ಜೆಯಾಗಿದೆ. ಯೋಚನೆ ಮಾಡಬೇಡಿ, ಮುಂದೆ ಇವತ್ತು ಹೆಜ್ಜೆ ಇಡಿ. ನಿಮ್ಮ ಕೆಲಸ ಕಾರ್ಯಗಳ ಸಮೇತವಾಗಿ ಎಲ್ಲವೂ ಯಶಸ್ಸಾಗ್ತವೆ ಅಂತ ಹೇಳಿದ್ದು ನಿಮ್ಮ ವೃಶ್ಚಿಕ ರಾಶಿಯ ಭವಿಷ್ಯ ಇದಾಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಕುಟುಂಬದ ಕಡೆಗೆ ಸ್ವಲ್ಪ ಗಮನವನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಮುಖ್ಯವಾಗಿ ಬೇಕಾದಂಥದ್ದು ಕುಟುಂಬದಲ್ಲಿ ಹಿತಕರವಾದಂಥ ವಾತಾವರಣ ಇರಬೇಕಾಗುತ್ತೆ. ನೀವು ಬದುಕಬೇಕು ಜೀವನದಲ್ಲಿ ಅನ್ನೋದಾದರೆ, ನೆಮ್ಮದಿಯಾಗಿ ಇರಬೇಕು ಅನ್ನೋದಾದರೆ ಕುಟುಂಬದಲ್ಲಿ ನೆಮ್ಮದಿ ಬೇಕಾಗುತ್ತೆ. ಆ ಒಂದು ವಾತಾವರಣ ಇವತ್ತು ಸ್ವಲ್ಪ ಕೊಂಚ ನೋವು ಕೊಡುವಂಥದ್ದಾಗಿರುತ್ತೆ.
ಸುಖ ಸುಮ್ಮನೆ ಜಗಳ ಆಗ್ತವೆ, ಸುಖ ಸುಮ್ಮನೆ ಕಿತ್ತಾಡ್ತೀರಿ. ಇದರಿಂದ ನೀವು ಆಚೆ ಹೋಗೋದ್ರಿಂದ ಸಾಕಷ್ಟು ಕೆಲಸ ಕಾರ್ಯಗಳು ಸಮೇತವಾಗಿ ಆಗುವಂಥವು ಸಮೇತವಾಗಿ ಇವತ್ತು ಆಗದೇ ಇರ್ಬೋದು ಅಂತ ಹೇಳುವಂಥದ್ದು ನಿಮ್ಮ ಧನುಸು ರಾಶಿಯ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಉತ್ತಮವಾದಂಥ ಬೆಳವಣಿಗೆ, ನೀವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು ಸಮೇತವಾಗಿ ಯಶಸ್ಸು ಕಾಣುವಂಥದ್ದು. ವ್ಯಾಪಾರ ವ್ಯವಹಾರಗಳಲ್ಲಿ ಉದ್ಯೋಗಗಳಲ್ಲಿ ಸಮೇತವಾಗಿ ಯಶಸ್ಸು ಕಾಣುತ್ತೆ. ಅದು ಸಮೇತವಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿ ಅಹಿತಕರ ವಾತಾವರಣದ ವಿಚಾರಗಳನ್ನು ನಿಮ್ಮ ಗಮನಕ್ಕೆ ಬರ್ಬೋದು ಇವತ್ತು. ಅದು ಸಮೇತವಾಗಿ ಕುಗ್ಗುವಂಥ ಅವಶ್ಯಕತೆ ಇಲ್ಲ. ಇವತ್ತು ದಿನ ಉತ್ತಮವಾಗಿದೆ ಅಂತ ಹೇಳುವಂಥದ್ದು ನಿಮ್ಮ ಮಕರ ರಾಶಿ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿಯಲ್ಲಿ ಇವತ್ತು ಸಾಕಷ್ಟು ನಷ್ಟವನ್ನು ಕಾಣೋದ ದಿನ ಇವತ್ತಾಗಿದೆ. ಸಾಕಷ್ಟು ನೋವುಗಳನ್ನು ಕಾಣಬಹುದು. ಯಾರಿಗೋ ಹಣವನ್ನು ಕೊಟ್ಟು ಮೋಸ ಹೋಗುವಂಥದ್ದಾಗಿರ್ಬೋದು, ಅಥವಾ ನಿಮ್ಮಲ್ಲಿರೋಂಥ ವಸ್ತುಗಳನ್ನೇ ಮುಖ್ಯವಾಗಿ ಬೇಕಾದಂಥ ವಸ್ತುಗಳನ್ನೇ ಕಳೆದುಕೊಳ್ಳುವಂಥ ದಿನ ಇವತ್ತಾಗಿರ್ಬೋದು, ಅಥವಾ ಮನಸ್ಸಿಗೆ ಸಾಕಷ್ಟು ಗೊಂದಲಮಯವಾದಂಥ ವಾತಾವರಣಗಳನ್ನು ನೀವು ಕಾಣಬಹುದು, ಬೇಸರವನ್ನು ಕಾಣಬಹುದು ಅಂತ ಹೇಳ್ತದ್ದು ನಿಮ್ಮ ಕುಂಭರಾಶಿಯ ಭವಿಷ್ಯ ಇದಾಗಿದೆ. ಮೀನರಾಶಿ. ಮೀನರಾಶಿಯಲ್ಲಿ ಇವತ್ತು ಬಹಳ ವಿಶೇಷವಾದಂಥ ದಿನ. ಇವತ್ತು ಸಾಕಷ್ಟು ಲಾಭವನ್ನು ಪಡಿತೀರಿ, ಬಂಧು ಮಿತ್ರರ ಸಹಕಾರವನ್ನು ಪಡಿತೀರಿ, ಮಾತಾಪಿತೃಗಳ ಆಶೀರ್ವಾದ ನಿಮಗಿದೆ. ದೂರದ ಪ್ರಯಾಣವನ್ನು ಮಾಡೋಂಥ ಸಂದರ್ಭ ಇವತ್ತಾಗಿದೆ ಅಂತ ಕಾಣುತ್ತೆ. ಹಾಗಾಗಿ ನಿಮ್ಮ ರಾಶಿ ಭವಿಷ್ಯ ಬಹಳ ಉತ್ತಮವಾಗಿದೆ ಅಂತ ಹೇಳುವಂಥದ್ದು ನಿಮ್ಮ ಮೀನರಾಶಿ ಭವಿಷ್ಯ ಇದಾಗಿದೆ. ಇಲ್ಲಿ ತನಕ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ 12 ರಾಶಿಗಳ ಭವಿಷ್ಯವನ್ನು ವೀಕ್ಷಣೆ ಮಾಡಿದ್ದೀರಿ. ಎಲ್ಲರಿಗೂ ಸಮೇತವಾಗಿ ಆ ಭಗವಂತ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮವನ್ನು ಕೊಡೋಣ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು.